ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಕರ್ತನ ಕೃಪೆಯಿಂದ, ದೈವಾಶೀರ್ವಾದದಿಂದ ಪ್ರತಿದಿನವೂ ಸಮಾಧಾನವನ್ನು ಹೊಂದಿಕೊಳ್ಳುತ್ತಾ, ದೈವ ಕೃಪೆಯನ್ನು ಪಡೆದುಕೊಳ್ಳುತ್ತಾ, ಪರಿಸ್ಥಿತಿಗಳನ್ನು ನಿಭಾಯಿಸುವುದಕ್ಕಾಗಿ ದೇವರ ವಾಕ್ಯವನ್ನೇ ಆಧಾರ ಮಾಡಿಕೊಂಡು ಕರ್ತನಲ್ಲಿ ಪ್ರಾರ್ಥಿಸಿ ದಿನವೂ ನಡೆಯುತ್ತಿದ್ದೀರಲ್ವಾ? ಕರ್ತನು ನಿಮ್ಮನ್ನ ಅನುಗ್ರಹಿಸಲಿ. ಪ್ರಿಯ ದೇವಜನವೇ, ಈ ದಿನದ ದೇವರ ವಾಕ್ಯವು ನಿಜವಾಗಿಯೂ ನಮಗೆ ಆದರಣೆಯನ್ನು ಕೊಡುವಂಥದ್ದು ಆಗಿರುತ್ತದೆ ಎಂದು ನಾನು ನಂಬುತ್ತೇನೆ. ಯಾಕೆ ಗೊತ್ತಾ? ನಮ್ಮನ್ನ ತೆಗಳುವುದು, ದೂಷಿಸುವುದು, ನಮಗೆ ತಡೆ ಮಾಡುವಂಥದ್ದು, ಬೇಡದೇ ಇರುವಂಥ ರೀತಿಗಳಲ್ಲಿ ನಮ್ಮ ಮೇಲೆ ನಿಂದೆಗಳನ್ನು ಹಾಕುವಂಥದ್ದು ಅನೇಕ ವಿಧವಾಗಿ ಲೋಕದಲ್ಲಿ ನಡೆಯುತ್ತಾ ಇರುತ್ತದೆ. ನಮ್ಮಲ್ಲಿರುವ ಬಲಹೀನತೆಯನ್ನು ಹಿಡಿದು ಜನರು ದೂಷಿಸ್ತಾ ಇರ್ತಾರೆ. ನಮ್ಮ ಸೋಲಿಗೂ, ನಮ್ಮ ತಪ್ಪಿಗೂ, ನಮ್ಮ ಕಾರ್ಯಗಳಿಗೂ ಒಡನೆಯೇ ಮೇಲೆ ಮೇಲೆ ದೂಷಣೆ ಮಾಡುವಂಥವುಗಳನ್ನು ನಾವು ನೋಡುತ್ತಾ ಇರುತ್ತೇವೆ. ಹಾಗಾದರೆ ದೇವರ ವಾಕ್ಯ ನಮ್ಮನ್ನು ದೂಷಿಸುವವರ ಕುರಿತಾಗಿ ನಾವು ದೂಷಣೆಗೆ ಒಳಗಾದಾಗ ದೇವರು ಏನು ಎಚ್ಚರಿಸುತ್ತಾನೋ ಈ ದಿನ ಆತನ ವಾಕ್ಯದಲ್ಲಿ ಕೇಳಿ ತಿಳಿದುಕೊಳ್ಳೋಣ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಮೊದಲ ಪೇತ್ರನ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ನಾಲ್ಕನೆಯ ವಚನ. ತಾವು ಮಾಡುವ ಅಪರಿಮಿತವಾದ ಪಟಿಂಗತನದಲ್ಲಿ ನೀವು ಸೇರದೆ ಇದ್ದದ್ದಕ್ಕೆ ಅವರು ಆಶ್ಚರ್ಯಪಟ್ಟು ನಿಮ್ಮನ್ನ ದೂಷಿಸುತ್ತಾರೆ ಎಂದು ಪೇತ್ರನು ದೇವರಾತ್ಮ ಪ್ರೇರಿತರಾಗಿ ಬರೆಯುತ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ದೂಷಣೆಯು ವಿಧ ವಿಧವಾಗಿ ಇರುತ್ತದೆ. ನಮ್ಮ ಶಾರೀರಿಕ ಹಾವಭಾವಗಳನ್ನು ಹಿಡಿದು ದೂಷಿಸುತ್ತಾರೆ, ನಾವು ಮಾಡುವಂಥ ಕೆಲಸಗಳ ನಿಮಿತ್ತವಾಗಿ ದೂಷಿಸುತ್ತಾರೆ. ಕೆಲವು ಸಾರಿ ಅವರಿಗಿರುವ ಕೋಪ, ಅಸೂಯೆಯನ್ನು ನಮ್ಮ ಮೇಲೆ ತೋರಿಸುವುದಕ್ಕಾಗಿ ದೂಷಿಸುತ್ತಾ ಇರುತ್ತಾರೆ. ಆದರೆ ಪ್ರಿಯ ದೇವಜನವೇ, ದೇವರ ವಾಕ್ಯವು ಇವತ್ತು ನಾವು ಮಾತನಾಡುವಂಥ ವಿಚಾರಗಳನ್ನು ನೀವು ನೋಡುವಾಗ, ಮನುಷ್ಯರು ನಿಮ್ಮನ್ನ ದೂಷಿಸುವ ದೂರುಗಳಿಗೆ ನೀವು ಏನ್ ಮಾಡಬೇಡ್ರಿ, ಭಯ ಪಡಬೇಡ್ರಿ. ಕೆಲವು ದೂಷಣೆಗಳಲ್ಲಿ ಸತ್ಯ ಇದ್ದರೂ ಹೆಚ್ಚು ದೂಷಣೆಗಳಲ್ಲಿ ಸತ್ಯ ಇರುವುದಿಲ್ಲ, ಸುಳ್ಳಾಗಿರುತ್ತದೆ.
ಕೆಲವು ಸಾರಿ ಮನುಷ್ಯರಿಗೆ ನಮಗೆ ಅನಿಸ್ತಾ ಇರ್ತದೆ, ನಾನೇನು ತಪ್ಪು ಮಾಡಿದ್ದೀನಿ, ಯಾಕೆ ನನ್ನನ್ನು ನನ್ನ ತಂದೆ ತಾಯಿಗಳು ವಿನಾಕಾರಣ ದೂಷಿಸ್ತಾ ಇದ್ದಾರೆ, ಯಾಕೆ ನನ್ನ ಜೊತೆಯಲ್ಲಿ ಕೆಲಸ ಮಾಡುವಂಥವರು ದೂಷಿಸುತ್ತಿದ್ದಾರೆ, ಯೇಸುವನ್ನು ನಂಬಿದ್ದಕ್ಕಾಗಿ, ಪ್ರಾರ್ಥನೆಗಳಲ್ಲಿ ಭಕ್ತಿಯಲ್ಲಿ ಇದ್ದದ್ದಕ್ಕಾಗಿ, ಕೆಲವು ಸಾರಿ ಅವರೊಟ್ಟಿಗೆ ನಾವು ಸೇರದೇ ಇದ್ದದ್ದಕ್ಕಾಗಿ ನಮ್ಮನ್ನ ದೂಷಿಸುವ ಕೃತ್ಯವನ್ನ ಖಂಡಿತವಾಗಿ ಮಾಡುತ್ತಾರೆ. ಅದು ನಿಮಗೂ ನನಗೂ ಗೊತ್ತಿದೆ. ಬೈಬಲಲ್ಲಿ ಕೂಡ ಅನೇಕ ಭಕ್ತರುಗಳು ಇದೇ ರೀತಿಯಲ್ಲಿ ತಾವು ಕೆಲವು ತಪ್ಪುಗಳನ್ನ ಮಾಡದೇ ಇದ್ದದ್ದಕ್ಕಾಗಿ, ಅವರ ಜೊತೆ ಸೇರದೇ ಇದ್ದದ್ದಕ್ಕಾಗಿ ಅವರನ್ನು ದೂಷಿಸಿ ಅವರಿಗೆ ಕೇಡನ್ನುಂಟು ಮಾಡಿ ಇಲ್ಲ ಸಲ್ಲದ ಆರೋಪಗಳನ್ನು ಅವರ ಮೇಲೆ ಹೊರಿಸಿ ಅವರಿಗೆ ತೊಂದರೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಮೇಲಿನ ದೂಷಣೆ ಕೆಲಸದ್ದ, ಶಾರೀರಿಕವಾದದ್ದ, ನೀವು ದೇವರಲ್ಲಿ ಭಯಭಕ್ತಿಯಿಂದಿರುವುದಕ್ಕಾಗ, ಇಲ್ಲವೇ ಯಾರೂ ನಡೆಯದ ದಾರಿಯಲ್ಲಿ ನೀವು ನಡೆಯುತ್ತಾ ಪರಿಶುದ್ಧರಾಗಿ ದೇವರಿಗೆ ಮೆಚ್ಚುಗೆಯಾಗಿ ನಡೆಯುತ್ತಿರುವುದರಿಂದ ನಿಮ್ಮನ್ನ ಅವರು, ಓಹೋ ಇಂಥ ಭಕ್ತಿ ನಾವು ನೋಡಿಲ್ಲಪ್ಪ, ಇಂಥ ವ್ಯಕ್ತಿಗಳನ್ನು ನಾವು ನೋಡಿಲ್ಲ, ನಾವೆಲ್ಲ ಒಂದು ರೀತಿ ಇದ್ರೆ ಈಕೆನೇ ಒಂದು ರೀತಿ, ಈತನೇ ಒಂದು ರೀತಿ, ಇವರ ಮನೆಯವರೇ ಒಂದು ರೀತಿ ಎಂದು ನಿಮ್ಮನ್ನ ಇಲ್ಲ ಸಲ್ಲದ ಆರೋಪಗಳಿಂದ ದೂಷಿಸುತ್ತಿದ್ದಾರಾ? ದೇವರ ವಾಕ್ಯವು ಏನು ಹೇಳುತ್ತಾ ಇದೆ? ಈ ವಾಕ್ಯವನ್ನು ಗಮನಿಸಿರಿ. ಪೇತ್ರನು ಹೇಳುತ್ತಾ ಇದ್ದಾನೆ, ತಾವು ಮಾಡುವ ಅಪರಿಮಿತವಾದ, ಅಪರಿಮಿತ ಅಂದರೆ ಮಿತಿಯಿಲ್ಲದ, ತಾವು ಮಾಡುವ ಮಿತಿಯಿಲ್ಲದ ಪಟಿಂಗತನದಲ್ಲಿ, ಪಟಿಂಗತನ ಅಂದ್ರೆ ಏನು? ಒಂದು ಗೌರವ ಇಲ್ಲದೆ, ಒಂದು ನೀತಿ ಭಕ್ತಿ ಇಲ್ಲದೆ, ದೇವರ ಮೇಲೆ ಪ್ರೀತಿ ಇಲ್ಲದೆ ತಮಗಿಷ್ಟಾನುಸಾರವಾಗಿ ನಡ್ಕೊಳ್ಳುವುದನ್ನೇ ಪಟಿಂಗತನ ಎನ್ನುತ್ತಾರೆ. ಹಾಗಾದರೆ ಲೋಕದ ಜನರು ಹಣ ಮಾಡಲಿಕ್ಕೂ ಹೆಸರು ಮಾಡಲಿಕ್ಕೂ ತಮ್ಮ ಜೀವಿತಗಳನ್ನು ತೋರ್ಪಡಿಸಿಕೊಳ್ಳುವುದಕ್ಕೂ ಕೆಲವು ಅವರು ನಿಯಮಗಳನ್ನು ಹಾಕ್ಕೊಂಡಿರ್ತಾರೆ, ಅವುಗಳನ್ನು ನಡೆ ಅನುಸರಿಸಿ ನಡೆಯುತ್ತಾ ಇರುತ್ತಾರೆ. ನಾವು ಅವರ ಥರ ನಡೆದಿಲ್ಲ ಅಂದರೆ, ನಾವು ಅವರ ಮಾತಿಗೆ ಹೊಂದಾಣಿಕೆಯಿಂದ ಹೋಗಿಲ್ಲ ಅಂದರೆ, ಅವರ ಜೊತೆ ಸೇರಿಲ್ಲ ಅಂದರೆ, ಓ ಎಲ್ಲಿ ನೋಡದೆ ಇರುವಂಥ ವ್ಯಕ್ತಿಗಳಪ್ಪ ಇವರು, ಎಲ್ಲೂ ಕಾಣದ ಭಕ್ತಿ ಇವ್ರದಪ್ಪ ಅಂತ ನಮ್ಮನ್ನ ವಿನಾಕಾರಣ ದೂಷಣೆ ಮಾಡುತ್ತಾ ಇರುತ್ತಾರೆ. ಇವತ್ತು ಅದಕ್ಕೆ ಪೌಲನ ಪೇತ್ರನೇ ಹೇಳುತ್ತಿದ್ದಾನೆ, ನೀವು ಅವರು ಮಾಡುವ ಅಪರಿಮಿತವಾದಂಥ ಪಟಿಂಗತನದಲ್ಲಿ ನೀವು ಸೇರದೇ ಇದ್ದದ್ದಕ್ಕೆ ಅವರು ಆಶ್ಚರ್ಯಪಟ್ಟು ನಿಮ್ಮನ್ನ ದೂಷಿಸುತ್ತಾರೆ.
ಅವರು ಆಶ್ಚರ್ಯ ಪಡ್ತಾರೆ, ಇದೇನಿದು, ನಾವೆಲ್ಲ ಒಂದು ಥರ ಇದ್ರೆ ಇವರು ಮಾತ್ರ ಒಂದು ಥರ ಇದ್ದಾರಲ್ವಾ? ಹೌದು, ಕ್ರೈಸ್ತ ಮಕ್ಕಳು, ದೇವರ ಮಕ್ಕಳು ಅನೇಕರ ಕಣ್ಣಿಗೆ ವ್ಯತ್ಯಾಸವಾಗಿ ಆಶ್ಚರ್ಯವಾಗಿ ಕಾಣಿಸುತ್ತಾರೆ. ಅದನ್ನ ಅವರು ಪರವಾಗಿಲ್ಲಪ್ಪ, ಈ ಸಹೋದರಿ ನೋಡು, ಈ ಸಹೋದರನನ್ನು ನೋಡು, ಕೆಟ್ಟತನವನ್ನು ಬಿಟ್ಟು, ನಮ್ಮ ರೀತಿಯಲ್ಲಿ ಕುಡುಕುತನವನ್ನು ಬಿಟ್ಟು, ನಮ್ಮ ರೀತಿಯಲ್ಲಿ ಹೊಲಸು ಮಾತುಗಳನ್ನು ಬಿಟ್ಟು, ನಮ್ಮ ರೀತಿಯಲ್ಲಿ ದುಡುಕದೆ, ನಮ್ಮ ರೀತಿಯಲ್ಲಿ ನಿತ್ಯವೂ ಕೋಪಿಸಿಕೊಳ್ಳದೆ, ನಮ್ಮ ರೀತಿಯಲ್ಲಿ ಜೀವನ ಇವರು ಮಾಡದೆ ಇವರು ವ್ಯತ್ಯಾಸವಾಗಿದ್ದಾರಲ್ಲ ಎಂದು ಆಶ್ಚರ್ಯ ಪಡುತ್ತಾರೆ ನಿಜ. ಅದನ್ನ ಅವರು ಹೊಗಳುವುದಿಲ್ಲ, ಅದಕ್ಕೆ ಬದಲಾಗಿ ದೂಷಿಸುವುದಕ್ಕೆ ಪ್ರಾರಂಭಿಸುತ್ತಾರೆ. ಯಾಕೆ ಗೊತ್ತಾ? ಅವರ ಹೃದಯದಲ್ಲಿ ಕೆಲಸ ಮಾಡುವಂತ ದುರಾತ್ಮನು ಆ ರೀತಿಯಾಗಿ ಕಾರ್ಯ ಮಾಡುತ್ತಾ ಇರುತ್ತಾನೆ. ಕೆಲವು ಸಾರಿ ಸಹೋದರರ ಸಹೋದರಿಗಳಲ್ಲೇ, ಕೆಲವು ಸಾರಿ ಅಕ್ಕಪಕ್ಕದ ನೆರೆಯವರಲ್ಲೇ, ಸಭೆಯಲ್ಲೇ ನಾವೆಲ್ಲ ಒಂದೇ ಅಲ್ವಾ, ಮತ್ತು ಇವ್ರು ಯಾಕೆ ಈ ಥರ ನಡ್ಕೊಳ್ತಾ ಇದ್ದಾರೆ ಅಂದ್ರೆ, ನಾನು ಹೇಳ್ತಾ ಇರುವಂಥದ್ದು ಅವರು ಕೆಟ್ಟತನದಲ್ಲಿ ನಡ್ಕೊಳ್ಳುವುದರಿಂದ ಅಲ್ಲ, ಒಳ್ಳೆಯತನದ ವಿಷಯದಲ್ಲಿ ಆಶ್ಚರ್ಯ ಪಡ್ತಾರೆ, ಆದರೆ ಅದನ್ನ ದೂಷಣೆಗೆ ಉಪಯೋಗಿಸ್ತಾರೆ. ಹೌದಲ್ವಾ? ಆಶ್ಚರ್ಯವಾದ ಕೃತ್ಯಗಳನ್ನ ದೂಷಣೆಗೆ ಉಪಯೋಗಿಸ್ತಾರೆ. ಪರಿಶುದ್ಧರಾಗಿದ್ದಾರೆ, ಕೆಟ್ಟ ಮಾತು ಮಾತಾಡ್ತಾ ಇಲ್ಲ, ನಮ್ಮ ಥರ ಇಲ್ಲ ಸಲ್ಲದನ್ನು ತಿನ್ನೋದು, ಕುಡಿಯೋದು, ಮಜಾ ಮಾಡೋದು ಮಾಡ್ತಾ ಇಲ್ಲ, ಏನಂದ್ರೆ ಅದನ್ನು ಇವರು ನೋಡೋದಿಲ್ಲ. ತುಂಬ ಆಶ್ಚರ್ಯನಪ್ಪ, ಇವರ ಜೀವಿತ ಒಂದು ವ್ಯತ್ಯಾಸವಾದದ್ದು ಅಂತ ಸಂತೋಷ ಆಶ್ಚರ್ಯವನ್ನು ಸೂಚಿಸುವುದರೊಟ್ಟಿಗೆ, ಸಂತೋಷ ಅಲ್ಲ ಆಶ್ಚರ್ಯವನ್ನು ಸೂಚಿಸುವುದರೊಟ್ಟಿಗೆ ದೂಷಣೆ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ನನ್ನ ಪ್ರಿಯ ದೇವಜನವೇ, ಈಗ ನಮಗೆ ಗೊತ್ತು, ಬೈಬಲಿಂದಲೇ ನಾನು ಯಾವಾಗಲೂ ಉದಾಹರಣೆಗಳನ್ನು ಕೊಡೋದು. ಲೌಕಿಕ ವ್ಯಕ್ತಿಗಳು ನಾವು ಉದಾಹರಣೆ ಕೊಡಲಿಕ್ಕೆ ಯೋಗ್ಯರಲ್ಲ ಪ್ರಿಯ ದೇವಜನವೇ. ಆದರೆ ಗಮನಿಸಿರಿ, ಇಲ್ಲಿ ಯೋಸೇಪನು ಎಂಬ ಒಬ್ಬ ಭಕ್ತನಿದ್ದಾನೆ ಹಳೆ ಒಡಂಬಡಿಕೆಯಲ್ಲಿ. ಯೋಸೇಪನಿಗೆ ದೇವರು ಕನಸುಗಳನ್ನು ಅಂದರೆ ದರ್ಶನವನ್ನು ತೋರಿಸಿಕೊಡ್ತಾನೆ. ಏನಂತ? ಮುಂದೊಂದು ದಿನ ನಾನು ನಿನ್ನನ್ನು ತಲೆಯಾಗಿ ಮಾಡುತ್ತೇನೆ. ಬೇರೆಯವರು ಅಂದ್ರೆ ಬೇರೆಯವರು ಅಂತ ಹೇಳಿದ್ರೆ ಕೇವಲ ಅವರ ಕುಟುಂಬಸ್ಥರು ಮಾತ್ರ ಅಲ್ಲ, ಅನೇಕರಿದ್ದಾರೆ. ಆದರೆ ಅದರಲ್ಲಿ ಪ್ರತ್ಯೇಕವಾಗಿ ದೇವರು ತೋರಿಸ್ಕೊಡ್ತಾನೆ, ಅವರ ಸಹೋದರರು ಆತನ ಮುಂದೆ ಅಡ್ಡ ಬೀಳುವಂತ ರೀತಿಯಾದಂಥ ದರ್ಶನ ಇಲ್ಲವ ಕನಸುಗಳು ಬರ್ತದೆ. ಈಗ ಇದನ್ನ ಕೇಳಿಸಿಕೊಂಡಂತ ಕುಟುಂಬಸ್ಥರು, ನಮ್ಮ ಸಹೋದರ ತಾನೇ, ಪರವಾಗಿಲ್ಲ ಬಿಡು ಅನ್ನುವಂಥ ವಿಚಾರ ಬರೋದಿಲ್ಲ. ಅದು ಇವನ ಕನಸನ್ನ ಕೇಳಿ ಎರಡು ಸಾರಿ ಇವನ ಕನಸನ್ನ ಕೇಳಿ ಆಶ್ಚರ್ಯಪಟ್ಟರು ನಿಜ, ಆದರೆ ಆ ನಂತರ ದೂಷಣೆ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಹೇಗೆ? ಏನು, ನಾವು ನಿಮಗೆ ಅಡ್ಡ ಬೀಳ್ತೀವ? ಇದೇನಿದು? ನಾವು ನಿಮ್ಮ ಅಣ್ಣಂದಿರು, ದೊಡ್ಡೋರು, ನೀನಿನ್ನು ಚಿಕ್ಕೋನು, ಇವಾಗಲೇ ಕನಸುಗಳು ಕಾಣಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಯಾ? ಒಳ್ಳೆ ಕನಸುಗಾರಪ್ಪ ನೀನು. ಹಾಂ, ಎಲ್ಲಿಂದ ಬರ್ತವೋ ಇಂಥ ಕನಸುಗಳು ಗೊತ್ತಿಲ್ಲ, ನೀನು ಕನಸುಗಾರ, ನೀನು ಇಂಥ ಕನಸುಗಳನ್ನು ಕಂಡಿದ್ದೀಯಾ. ಅವನಿ ಅವರಿಗೆ ಇವನ ಕನಸುಗಳು ಆಶ್ಚರ್ಯವಾಗಿ ಕಾಣಿಸಿದರೂ ಕೂಡ ದೂಷಣೆಗೆ ಪಾತ್ರರಾದವು. ಇವತ್ತು ನಿಮ್ಮ ಪ್ರಾರ್ಥನಾ ಜೀವಿತ, ನೀವು ಪ್ರತಿದಿನ ಬೈಬಲ್ ಓದೋದು, ನೀವು ಕ್ರಮವಾಗಿ ಆಲಯಕ್ಕೆ ಹೋಗೋದು, ದೈವಭಕ್ತಿಯಲ್ಲಿ ನಡ್ಕೊಳ್ಳುವುದಕ್ಕೆ ಪ್ರಯತ್ನಿಸುವುದು, ಕೀರ್ತನೆ ಒಂದು ಒಂದು ಹೇಳಿದ ಪ್ರಕಾರವಾಗಿ ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಹಗಲಿರುಳು ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದಿಸುವನಾಗಿ ಅದನ್ನೇ ಧ್ಯಾನಿಸುತ್ತಿರುವನು ಅವನು ಧನ್ಯನು. ಆದರೆ ಜನರು ಏನಂದ್ಕೊಳ್ತಾರಂದ್ರೆ, ಓಹೋ, ನಮ್ಮ ಥರ ಇವರು ನಡೆಯಲ್ಲ, ನಮ್ಮ ಜೊತೆ ಇವರು ಕೂತ್ಕೊಳ್ಳಲ್ಲ, ನಮ್ಮ ಜೊತೆ ನಾವು ಮಾಡ್ದಂಗೆ ಮಾಡಲ್ಲ, ಏನೋ ಇವರೇ ಒಂದು ವ್ಯತ್ಯಾಸ, ಯಾವಾಗ ನೋಡಿದ್ರು ಬೈಬಲ್ಲು, ಪ್ರಾರ್ಥನೆ, ವಾಕ್ಯ, ಚರ್ಚು, ಅದು ಇದು ಅಂತ ಇರ್ತಾರೆ. ಪ್ರಿಯ ದೇವಜನ ನೋಡಿ, ಅವನನ್ನು ದೂಷಣೆ ಮಾಡುವುದಕ್ಕೆ ಉಪಯೋಗಿಸಿಕೊಳ್ಬಿಡ್ತಾರೆ. ಯೋಸೇಪನ ದರ್ಶನ ಅವನನ್ನು ನೋಡಿಬಿಟ್ಟು ಇವರು ಹೊಗಳಬೇಕಾಗಿರುವಂಥದ್ದನ್ನು ಬಿಟ್ಟುಬಿಟ್ಟು ತೆಗಳುವುದಕ್ಕೆ ಪ್ರಾರಂಭಿಸುತ್ತಾರೆ. ಹೌದಲ್ವಾ ನನ್ನ ಪ್ರಿಯ ದೇವಜನವೇ? ಹಾಗೆ ನಾವು ನೋಡುತ್ತೇವೆ ಮಗ್ದಲದ ಮರಿಯಳು ಕುರಿತಾಗಿ. ಮಗ್ದಲದ ಮರಿಯಳು ಲೌಕಿಕವಾಗಿ ಕೆಟ್ಟ ಹೆಸರನ್ನು ಹೊಂದಿದವಳು. ಹೌದು, ಆಕೆ ಯೇಸು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಬಂದು ಆಕೆಯ ಏನೋ ಕಣ್ಣೀರಿನಿಂದ ಆತನ ಪಾದಗಳನ್ನ ಆಕೆ ಒರೆಸ್ತಾ ಇದ್ದಾಳೆ. ಈಗ ಒಂದು ಕೆಟ್ಟ ಆಕೆ, ಪಾಪಿಯಾದವಳು ಮನತಿರುಗಿಕೊಂಡು ಪಶ್ಚಾತ್ತಾಪಪಟ್ಟು ಯೇಸು ಸ್ವಾಮಿ ಹತ್ರ ಬಂದ್ರೆ ಒಳ್ಳೇದಾಯ್ತಪ್ಪ, ಈಕೆ ನೋಡು ತನ್ನ ಪಾಪಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ, ಯೇಸುವಿನ ಪಾದಗಳ ಬಳಿಯಲ್ಲಿ ಬಂದು ಕುತ್ಕೊಂಡಿದ್ದಾಳೆ, ತುಂಬ ಒಳ್ಳೆ ವಿಚಾರ, ಬದಲಾಗಲಿ ಎಂಬ ಭಯಕ್ಕೆ ಜನರಲ್ಲಿ ಬರ್ತಾ ಇಲ್ಲ. ಬದಲಾಗಿ ಏನಂತ ಅಂದ್ಕೊಳ್ತಾರೆ, ಈಕೆ ಪಾಪಿ, ಪಾಪಿ ಹತ್ರ ಏಕೆ ಯೇಸು ಸ್ವಾಮಿ ಇದ್ದಾರೆ, ಯಾಕೆ ಯೇಸು ಸ್ವಾಮಿ ಆಕೆಯನ್ನ ಕರುಣಿಸ್ತಾ ಇದ್ದಾನೆ, ಕಳಿಸ್ಬಿಡ್ಬೋದಲ್ಲ, ಆಕೆ ಸ್ತ್ರೀ ಅಲ್ವಾ ಅಂತ ಹೇಳಿ ಅವರೇನ್ ಮಾಡ್ತಾರೆ, ಮೇಲ್ನೋಟ ನೋಡ್ತಾ ಇದ್ದಾರೆ. ಯೇಸು ಸ್ವಾಮಿ ಆಕೆಯ ಒಳಮನಸ್ಸು, ಆಕೆಯ ವೇದನೆ, ಆಕೆ ಪಟ್ಟ ಅವಮಾನ, ಆಕೆ ಹಾದು ಹೋದಂಥ ಎಲ್ಲ ದೂಷಣೆಗಳನ್ನ ದೇವರು ಕಂಡು ಆಕೆಯ ಕುರಿತಾಗಿ ಅನುತಾಪವುಳ್ಳವನಾಗಿದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತ ಇದೇ ರೀತಿಯಾಗಿ ಮನದೊಳಗಡೆ ತುಂಬ ನೋವಿರುತ್ತದೆ, ಅದನ್ನು ಮರೆಯಬೇಕೆಂದು ಪ್ರಾರ್ಥಿಸ್ತಾ ಇರ್ತೇವೆ. ಅದನ್ನು ಮರೆಯಬೇಕೆಂದು ಏನಾದರೂ ಮಾಡಬೇಕೆಂದು ನಾವು ದೇವರ ಸಮ್ಮುಖದಲ್ಲಿರುತ್ತೇವೆ. ಆದರೆ ನೋಡಿದ ಜನರು ಅದನ್ನು ಅಪಾರ್ಥ ಮಾಡಿಕೊಳ್ಳುತ್ತಾರೆ. ನಮ್ಮನ್ನು ಹೊಗಳುವ ಬದಲು, ನಮ್ಮನ್ನು ಸಾಂತ್ವನ ಮಾಡುವ ಬದಲು, ನಮ್ಮ ನಂಬಿಕೆಯನ್ನು ಕುರಿತು ಅವರು ಪರವಾಗಿಲ್ಲ, ಒಳ್ಳೆಯ ಆಕೀಕೆ, ಒಳ್ಳೆಯ ಆತನೀತನು ಅಂತ ಹೇಳುವ ಬದಲಾಗಿ ನಮಗೆ ವಿರುದ್ಧವಾದಂಥ ಕಾರ್ಯಗಳನ್ನು ಅವರು ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ನಿಮ್ಮ ಮನಸ್ಸು, ನಿಮ್ಮ ವೇದನೆ, ನಿಮ್ಮ ಸಂಕಟ, ನಿಮ್ಮ ಮನೆಯ ಪರಿಸ್ಥಿತಿ, ನಿಮ್ಮ ಪರಿಸ್ಥಿತಿ, ನಿಮ್ಮ ಆರ್ಥಿಕ ಸ್ಥಿತಿ ಅರಿಯದ ಜನರು ನಿಮ್ಮ ಮುಖವನ್ನು ನೋಡಿ ಅವರು ದೂಷಣೆ ಮಾಡಲಿಕ್ಕೆ ಪ್ರಾರಂಭಿಸ್ತಾ ಇರ್ತಾರೆ. ನೀವು ಯಾಕೆ ಕಷ್ಟಪಡ್ತಾ ಇದ್ದೀರಾ, ಯಾಕಿಷ್ಟು ವೇದನೆಯಲ್ಲಿದ್ದೀರಾ ಅವರಿಗೆ ಗೊತ್ತಾಗಲ್ಲ. ಅವರಿಗೆ ಗೊತ್ತಾಗೋದೆಲ್ಲ ಅವರ ಮುಖ ಮಾತ್ರ. ಇವತ್ತು ನಾನೆಷ್ಟು ಕಷ್ಟಪಡ್ತಾ ಇದ್ದೀನಿ, ನಾನು ಹೇಗಿದ್ದೀನಿ ಅಂತ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ನಮ್ಮ ಮುಖ ನೋಡುವಾಗ ಅವ್ರಿಗೇನಪ್ಪ, ತುಂಬ ಜನರು ಗೊತ್ತು, ತುಂಬ ಇರ್ಬೋದು, ತುಂಬ ನಡೀತದೆ. ಪ್ರಿಯ ದೇವಜನವೇ, ಹಾಗೇನೂ ಇಲ್ಲ. ನಿಮ್ಮ ಜೀವಿತಾನೂ ಹಾಗೇನೆ. ಕೆಲವು ಸಾರಿ ನಿಮ್ಮ ಮನೆಯನ್ನು ನೋಡಿ, ನಿಮ್ಮ ಕೆಲಸವನ್ನು ನೋಡಿ, ನಿಮ್ಮ ಮುಖವನ್ನು ನೋಡಿ, ಓ ಇವರಿಗೇನಪ್ಪ ಅಂತ ಹೇಳಿ ನಿಮ್ಮನ್ನು ದೂಷಣೆ ಮಾಡುವಂಥ ಸ್ಥಿತಿಗೆ ಅವರು ಇಳಿದಿರಬಹುದು. ನಿಮ್ಮ ನಿಜವಾದ ಗಾಯ, ನಿಮ್ಮ ನಿಜವಾದ ನೋವು ಸ್ವಾಮಿಗೆ ಮಾತ್ರ ಗೊತ್ತಾಗ್ತದೆ. ನೀವು ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಎಷ್ಟು ರೀತಿಯಾಗಿ ವೇದನೆ ಪಡ್ತಾ ಇದ್ದೀರಾ ನಿಮಗೆ ಗೊತ್ತಾಗ್ತದೆ. ನಿಮ್ಮ ಕರ್ತನಿಗೆ ಗೊತ್ತು, ಆದರೆ ಜನರಿಗೆ ಗೊತ್ತಿಲ್ಲ. ದೂಷಣೆ ಮಾಡ್ತಾರೆ. ಹಿಂಗ್ಯಾಕೆ ಮಾಡಬೇಕಾಗಿತ್ತು, ಅದನ್ಯಾಕೆ ಮಾಡಬೇಕಾಗಿತ್ತು, ಈಗ ಯಾಕೆ ನಡ್ಕೊಳ್ಬೇಕಾಗಿತ್ತು, ಇದು ಬೇಕಾಗಿತ್ತಾ, ಅದು ಬೇಕಾಗಿತ್ತಾ, ಹಂಗೆ ಮಾಡಿದ್ದಕ್ಕೆ ಹಿಂಗಾಗಿರೋದು, ಹಿಂಗೆ ಮಾಡಿದ್ದಕ್ಕೆ ಹಂಗಾಗಿರೋದು, ಆಗ್ಬೇಕು ಇವ್ರಿಗೆ, ಈ ರೀತಿಯಾದಂಥ ದೂಷಣೆಯ ಮಾತುಗಳನ್ನು ಆಡ್ತಾ ಇರ್ತಾರೆ. ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೊಂದನೇ ಅಧ್ಯಾಯ ಏಳನೇ ವಚನದಲ್ಲಿ, ಧರ್ಮವನ್ನರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ, ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ. ಆಮೇನ್, ಹಾಲೆಲೂಯ. ಅವರ ದೂಷಣೆಗೆ, ಅವರ ಏನು ಕೆಟ್ಟದಾಗಿ ಮಾತನಾಡಿಕೊಳ್ಳುವಂಥ ದೂರುಗಳಿಗೆ ಹೆದರಬೇಡಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇನ್ನೊಂದು ಒಳ್ಳೆ ಕ್ಲಾಸಿಕ್ ಆದಂಥ ಒಳ್ಳೆ ಉದಾಹರಣೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಇದುವರೆಗೂ ವಾಕ್ಯವನ್ನು ಬಿಟ್ಟು ಹೋದವರಿಗೆ ಇದು ಗೊತ್ತಾಗಲ್ಲ. ಯಾಕೆಂದರೆ ಪ್ರತಿದಿನ ನಾನು ಅಂದುಕೊಳ್ಳುತ್ತೇನೆ, ಇನ್ನು ಮುಂದೆ ವಾಕ್ಯವನ್ನು ಅರ್ಧ ಮೇಲೆ ಚೆನ್ನಾಗಿ ವಾಕ್ಯ ಉದಾಹರಣೆಗಳನ್ನು ಕೊಡಬೇಕೆಂಬುದಾಗಿ. ಪ್ರಿಯದೇವ ಜನವೇ, ಅನ್ನಳು ನಿಮಗೆಲ್ಲ ಗೊತ್ತಿದೆ.
ಪಾಪ ಆಕೆ ಗರ್ಭವತಿಯಾಗದೆ, ಆಕೆಯು ಸಂತಾನ ಇಲ್ಲದೆ ನೊಂದು ಈಗಾಗಲೇ ಪೆನ್ನಿನ್ನಳಿಂದ ದುಃಖಪಟ್ಟು ಬಾಧೆಪಟ್ಟು ನೆಮ್ಮದಿ ಇಲ್ಲದೆ ಇದ್ದಾಳೆ. ಆಕೆಯು ದೇವರಾಲಯಕ್ಕೆ ಬಂದು ಪ್ರಾರ್ಥಿಸೋಣ ಎಂದು ಬರುತ್ತಾಳೆ. ದೇವರಾಲಯಕ್ಕೆ ಬಂದು ದೇವರಾಲಯದಲ್ಲಿ ಕಣ್ಣೀರು ಹಾಕುತ್ತಾ ದುಃಖಿಸುತ್ತಾ ವೇದಿಸುತ್ತಾ ಕಥನೇ ಎಂದು ಮನಭಾರದಿಂದ ಆಕೆ ಪ್ರಾರ್ಥಿಸುತ್ತಿರುವಾಗ ಇದನ್ನು ನೋಡಿದಂಥ ಏಲಿಯು, ಹ್ಮ್ ದೇವರಾಲಯಕ್ಕೆ ಕುಡಿದು ಬಂದು ಪ್ರಾರ್ಥನೆ ಮಾಡ್ತಾ ಇದೀಯಾ ಅಂತ ದೂಷಣೆ ಮಾಡ್ತಾನೆ. ನೋಡಿದ್ರ, ಇದೊಂದು ಉದಾಹರಣೆ ನಿಮಗೆ ಸಾಕು ಈ ಸಂದೇಶ ಎಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ. ಮನುಷ್ಯರಿಗೆ ನೀವು ಕಾಣಿಸೋದೊಂದು ರೀತಿ, ಆದರೆ ನಿಮ್ಮ ನಿಜವಾದ ಸ್ಥಿತಿ ಬೇರೆ. ನೀವು ಉದ್ದೇಶಪೂರ್ವಕವಾಗಿ ಕೆಲವು ಕಾರ್ಯಗಳನ್ನು ಮಾಡದೇ ಇರ್ಬೋದು, ಆದರೆ ಜನರು ಅದನ್ನು ನೋಡಿಬಿಟ್ಟು ಹ್ಮ್ ನನಗೆ ಗೊತ್ತು ನೀನು ಅಂಥವಳೆ, ನನಗೊತ್ತು ನೀನು ಅಂಥವನೇ ಎಂದು ದೂಷಣೆ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ನೋಡಿದ್ರ, ಯೋಸೇಪನಿಗೆ ದರ್ಶನಗಳನ್ನು ಕಂಡು ದೂಷಣೆ ಮಾಡಿದರು. ಮಗ್ದಲದ ಮರಿಯಳು ಸ್ವಾಮಿಯ ಪಾದಗಳ ಹತ್ರ ಇದ್ದಾಗ ದೂಷಣೆ ಮಾಡಿದರು. ಅನ್ನಳು ಆಲಯದಲ್ಲಿದ್ದಾಗ ದೂಷಣೆ ಮಾಡಲಿಕ್ಕೆ ಪ್ರಾರಂಭಿಸಿದರು. ಇವತ್ತು ಭಕ್ತಿಯಿಂದಿದ್ದರೂ ತಪ್ಪೆ, ಸುಮ್ಮನೆ ಇದ್ದರೂ ತಪ್ಪೆ, ಹೇಗಿದ್ದರೂ ತಪ್ಪೆ. ದೂಷಣೆ ಮಾಡುವಂಥವರು ಮಾತ್ರ ದೂಷಣೆ ಮಾಡುತ್ತಲೇ ಇರುತ್ತಾರೆ. ವೈಫಲ್ಯಗಳನ್ನು ಕಂಡು ಹಿಡಿತಾ ಇರ್ತಾರೆ, ಸೋಲುಗಳನ್ನು ಎತ್ತಿ ತೋರಿಸ್ತಾ ಇರ್ತಾರೆ. ಮಾಡಿದ ತಪ್ಪುಗಳ ಕುರಿತಾಗಿ ಜನರ ಮುಂದೆ ನಮ್ಮನ್ನ ದೂಷಣೆಗೆ ಒಳಪಡಿಸುತ್ತಾ ಇರ್ತಾರೆ. ಹನ್ನಳ ಕುರಿತಾಗಿ ಏಲಿ ಹೇಳ್ತಾನೆ, ಕುಡಿದು ಬಂದು ದೇವರ ಆಲಯದಲ್ಲಿ ಪ್ರಾರ್ಥಿಸ್ತಾ ಇದೀಯಾ? ಆದರೆ ಆಕೆ ಕೋಪ ಮಾಡಿಕೊಳ್ಳಿಲ್ಲ. ಅಯ್ಯ, ನನ್ನ ವೇದನೆ ನಾನು ಆಲಯದಲ್ಲಿ ಬಂದು ಕರ್ತನ ಮುಂದೆ ಆಗ್ತಾ ಇದ್ದೀನಯ್ಯ. ನಿಮಗೆ ಗೊತ್ತು, ಪ್ರತಿ ವರ್ಷ ಆಲಯಕ್ಕೆ ಬರುತ್ತೇನೆ, ಎಷ್ಟೋ ಜನರು ಬರ್ತಾರೆ, ಅದರಲ್ಲಿ ಈಕೆ ಒಬ್ಬಳು. ನಾನು ಸಂತಾನ ಭಾಗ್ಯ ಹೊಂದದವಳು, ನನ್ನನ್ನು ಎಲ್ಲರೂ ಬಂಜೆ ಎನ್ನುತ್ತಾರೆ. ಅದರಲ್ಲಿ ಮನೆಯಲ್ಲಿಯೇ ನನಗೆ ವೇದನೆ. ನನ್ನ ಮನೆಯಲ್ಲಿರುವ ಪೆನ್ನಿನ್ನಳು, ನನ್ನ ಸವತಿ ನನ್ನನ್ನು ಪ್ರತಿದಿನ ತೋರಿಸಿ ತೋರಿಸಿ ಬೈತಾಳೆ. ನೋಡು, ನಿನ್ನ ಗಂಡನಲ್ಲಿ ತಪ್ಪಿಲ್ಲ, ಇಲ್ಲ ಅಂದಿದ್ರೆ ನನಗೆ ಮಕ್ಕಳಾಗ್ತಾ ಇದ್ವಾ? ನಿನ್ನಲ್ಲೇ ತಪ್ಪಿರೋದು, ನೀನು ಬಂಜೆ, ಶಾಪಗ್ರಸ್ತಳು, ನೀನು ಶಾಪಗ್ರಸ್ತಳು ನೀನು. ಹೇಗೆ ಯೋಬನನ್ನ ಸ್ನೇಹಿತರು ಹೆಂಡತಿಯು ದೂಷಿಸ್ತಾರಲ್ವಾ? ಆ ನೀನೇನೋ ದೇವರಿಗೆ ವಿರುದ್ಧವಾಗಿ ತಪ್ಪು ಮಾಡಿದ್ದೀಯಾ, ಅದಕ್ಕೆ ನಿನಗೆ ಈ ಥರ ಹ್ಮ್ ಅನುಭವಿಸು. ಇನ್ನೇನು, ಈಗಲಾದರೂ ದೇವರನ್ನ ದೂಷಣೆ ಮಾಡಿಬಿಟ್ಟು ನೀನಿನ್ನ ಪ್ರಾಣನ ಬಿಟ್ಬಿಡು ಅನ್ನುವಂಥ ಸಲಹೆಯನ್ನು ಕೂಡ ಕೊಡ್ತಾರೆ. ದೇವಜನವೇ, ಇಂಥ ಸಂದರ್ಭದಲ್ಲಿ ಯೋಬನು ಏನೂ ಮಾತನಾಡಲಿಲ್ಲ.
ಅನ್ನಳು ವಿರುದ್ಧವಾಗಿ ಮಾತನಾಡಲಿಲ್ಲ, ಮಗ್ದಲದ ಮರಿಯಳು ಮಾತನಾಡಲಿಲ್ಲ, ಯೋಸೇಪನೂ ಮಾತನಾಡಲಿಲ್ಲ. ದೂಷಣೆ ಮಾಡಲ್ಪಡುವಾಗ ನೀವು ನಾನು ನಮ್ಮನ್ನು ಹಾಗೇ ಒಪ್ಪಿಸಿಕೊಡ್ಬೇಕು, ಒಪ್ಪಿಸಿಕೊಡ್ಬೇಕು. ಆಯಿತು, ನೀವು ನನ್ನನ್ನು ದೂಷಿಸಿರಿ, ತೊಂದರೆ ಇಲ್ಲ. ಆದರೆ ನನ್ನನ್ನು ದೂಷಿಸುವ ನೀವು ದೂಷಿಸುವಾಗ ದೇವರು ನನ್ನನ್ನು ಗಮನಿಸುತ್ತಾನೆ. ಹೌದು ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನ ಏ ಕ್ರಿಸ್ತನ ನಿಮಿತ್ತವಾಗಿ, ನಂಬಿಕೆಯ ನಿಮಿತ್ತವಾಗಿ ನಿಮ್ಮನ್ನು ದೂಷಿಸಿದರೆ ಖಂಡಿತವಾಗಿ ನೀವು ಬೇಸರ ಮಾಡಿಕೊಳ್ಳಬಾರದು. ಯಾಕೆಂದರೆ ಬೇಸರ ಮಾಡಿಕೊಳ್ಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಇವತ್ತು ನೀವು ನಾನು ಕರ್ತನ ಪಾದ ಸನ್ನಿಧಿಗೆ ಬಂದು, ಕರ್ತನೇ ನನ್ನನ್ನು ದೂಷಣೆಗೊಳಪಡಿಸ್ತಾ ಇದ್ದಾರಪ್ಪ ಎಂದು ಒಪ್ಪಿಸಿಕೊಡುವುದಾದರೆ ಇವರಿಗೆ ಆದ ದೂಷಣೆಗಳನ್ನೆಲ್ಲ ಸ್ವಾಮಿ ದೂಷಣೆಗಳನ್ನೆಲ್ಲ ಹೊಗಳಿಕೆಗಳನ್ನಾಗಿ ಮಾಡ್ತಾನೆ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹನ್ನೊಂದು ಹನ್ನೆರಡರಲ್ಲಿ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು, ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆ ಪಡಿಸಿದರಲ್ಲ ಎಂದು ಹೇಳುತ್ತಾ ಇದ್ದ. ನನ್ನ ಪ್ರಿಯ ದೇವಜನವ, ಈ ಸಂದೇಶ ಇಷ್ಟ ಆಗಿದ್ರೆ ಇನ್ನೂ ಸ್ವಲ್ಪ ಇದ್ದಾವೆ, ನಾನು ನಾಳೆನೂ ಮುಂದುವರಿಸ್ತೇನೆ. ದೇವಜನವೇ, ನಿಮ್ಮ ಜೀವಿತದಲ್ಲಿ ದೂಷಣೆಗೊಳಗಾಗಿದ್ದೀರಾ? ನಿಮ್ಮನ್ನು ಇನ್ನೂ ದೂಷಣೆ ಮಾಡಿ ಇದು ಯಾಕೆ ಅದು ಯಾಕೆ ಎಂದು ಅನ್ನುತ್ತಿದ್ದಾರಾ? ನೋಡಿ, ಇಷ್ಟೊಂದು ಉದಾಹರಣೆಗಳನ್ನು ನಾನು ಹೇಳಿದೆ. ಬೇಕಾಗಿದ್ದರೆ ಒಂದೆರಡು ಉದಾಹರಣೆ ಹೇಳ್ಬೋದಾಗಿತ್ತು. ದೇವರ ಚಿತ್ತವಾದರೆ ನಾಳೆ ಇದನ್ನು ಮುಂದುವರಿಸೋಣ. ನಾಳೆ ಬೆಳಗಿನ ಸಂದೇಶದಲ್ಲಿ ನಾವು ಇವಾಗ ಪ್ರಾರ್ಥನೆ ಮಾಡಿಕೊಂಡು ನಮ್ಮನ್ನೇ ಕರ್ತನ ಕೈಯಲ್ಲಿ ಒಪ್ಪಿಸಿಕೊಳ್ಳೋಣ. ಪರಲೋಕದ ಪರಮಪಿತನಾದ ಪರಿಶುದ್ಧನಾದ ದೇವರೇ, ಕರ್ತನೇ, ಯೋಸೇಪನ ದರ್ಶನವನ್ನು ಕಂಡು, ಓಹೋ ಕನಸುಗಾರ, ಏನೋ ದೇವರ ದಯೆ ತಾನೇ ಹೊಂದಿದವನೇನೋ, ದೇವರು ತನ್ನನ್ನು ಮಾತ್ರ ಪ್ರೀತಿಸ್ತೇನೆ ಅನ್ನುವನೇನೋ, ಇಂಥವನನ್ನ ಇಂಥವನ ನಮ್ಮ ಸಹೋದರನಂತ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗುತ್ತೆ ಅಂತ ಅಂದಿರಬಹುದಪ್ಪ. ಮಗ್ದಲದ ಮರಿಯಳ ಮನಸ್ಸನ್ನು ಅರಿಯದೆ ಜನರು ದೂಷಿಸಲಿಕ್ಕೆ ಪ್ರಾರಂಭಿಸಿದರು. ಅಪ್ಪ ಕರ್ತನೆ ದೇವರೇ, ಅದೇ ರೀತಿಯಲ್ಲಿ ಅನ್ನಳನ್ನು ಯೋಬನನ್ನು ದೂಷಿಸಿದರು ಕರ್ತನೆ. ಇವತ್ತು ಈಗೋ ನನ್ನ ಸಹೋದರಿ, ನನ್ನ ಸಹೋದರನು ಯೌವನಸ್ಥನಾಗಿರಬಹುದು, ಅವರ ಶರೀರದ ನಿಮಿತ್ತ ಆಗಿರಬಹುದು, ಅವರ ವಿದ್ಯಾಭ್ಯಾಸದ ನಿಮಿತ್ತ ಆಗಿರಬಹುದು, ಅವರ ಜೀವಿತದ ನಿಮಿತ್ತ ಆಗಿರಬಹುದು. ಕೆಲವು ಸಾರಿ ಇವರು ತಪ್ಪು ಮಾಡಿರಬಹುದು, ಕೇಡು ಮಾಡಿರಬಹುದು, ಆದರೆ ಪಶ್ಚಾತ್ತಾಪ ಪಡ್ತಾ ಇದ್ದಾರಪ್ಪ. ಅದನ್ನು ನೀವು ಅಂಗೀಕಾರ ಮಾಡಿಕೊಂಡ್ರು ಜನರು ಅಂಗೀಕಾರ ಮಾಡಿಕೊಳ್ಳಲ್ಲ. ಬದಲಾಗಿ ಅವರು ದೂಷಿಸಿ ಇಲ್ಲ ಸಲ್ಲದನ್ನು ಕೆಟ್ಟ ಕೆಟ್ಟದಾಗಿ ನಮ್ಮ ಮೇಲೆ ಹೊರಿಸುವಂಥವರಾಗಿರುತ್ತಾರೆ. ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ತಂದೆ ದೇವಾ, ಇಗೋ, ಈ ಭಕ್ತರನ್ನು ನಿನ್ನ ಪಾದಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ನೀನು ಕರುಣಿಸು ನಾದ, ಕೃಪೆ ತೋರಿಸು, ದಯೆ ತೋರಿಸು ಇವರ ಮೇಲೆ. ಯಾರಾದರೂ ಇವರ ಹಾವಭಾವವನ್ನು ಕುರಿತು, ಇವರ ನಡವಳಿಕೆಯನ್ನು ಕುರಿತು, ಇವರ ಬಲಹೀನತೆಯನ್ನು ಕುರಿತು, ಕುಟುಂಬವನ್ನು ಕುರಿತು, ಜ್ಞಾನವನ್ನು ಕುರಿತು ದೂಷಣೆ ಮಾಡುತ್ತಿದ್ದರೆ ಯೇಸುವೆ ನೀನಿವರನ್ನ ಸ್ಪರ್ಶಿಸು. ಕರ್ತನೇ, ಇವರಿಗೆ ಕೊಟ್ಟಿರುವ ವಾಗ್ದಾನದಂತೆ ಇವರನ್ನು ತಲೆಯಾಗಿ ಮಾಡು, ಮೇಲಾದ ಅದ್ಭುತಗಳಿಂದ ತುಂಬಿಸು, ಆಶ್ಚರ್ಯಕರವಾದ ಕೃತ್ಯಗಳನ್ನು ಇವರ ಜೀವಮಾನದಲ್ಲಿ ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ಹಾಗೆ ಇವತ್ತಿನ ಪ್ರಯಾಣ, ಕೆಲಸ ಕಾರ್ಯ, ಇವರ ಜೀವಿತ, ಕೆಲವರು ಇದನ್ನು ನೋಡಿದವರು, ಅಪ್ಪ ಗರ್ಭಫಲ ಇಲ್ಲದೆ ನನ್ನನ್ನು ದೂಷಣೆ ಮಾಡ್ತಾ ಇದ್ದಾರಪ್ಪ. ಕೆಲವರು ಮದುವೆ ಆಗಿಲ್ಲ ಎಂದು ನಮ್ಮನ್ನು ದೂಷಣೆ ಮಾಡ್ತಾ ಇದ್ದಾರೆ. ಅಪ್ಪ, ನಾನು ಮದುವೆ ಆಗಿ ಬಂದ ಮೇಲೆ ಈ ಮನೆ ನನ್ನಿಂದ ಕೇಡಾಯ್ತೆಂದು, ನಾನು ಅಡ್ಡ ಬಂದಿದ್ದರಿಂದ, ನಾನು ಮನೆಯಲ್ಲಿ ಇರೋದ್ರಿಂದ, ನಾನು ಈ ಕೆಲಸ ಮಾಡೋದ್ರಿಂದ ನನ್ನನ್ನು ಹಿಡಿದು ಹೆಸರೇಳದೆ, ನನ್ನನ್ನು ತೋರಿಸದೆ ಕೆಲವು ಸಾರಿ ದೂಷಣೆ ಮಾಡ್ತಾ ಇದ್ದಾರಪ್ಪ ಎಂದು ಯಾರು ಮನನೊಂದುಕೊಳ್ಳುತ್ತಿದ್ದಾರೋ ಇವರನ್ನು ಕರುಣಿಸಿ, ಇವರ ಕರ ಹಿಡಿದು ನೀನು ಬಲಪಡಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪರಮಪಿತನೇ, ಹೇಗೆ ಭಕ್ತರ ಜೀವಿತಗಳನ್ನು ರೂಪಾಂತರಪಡಿಸಿ, ಮಾರ್ಪಡಿಸಿ, ಅವರ ಅವಮಾನವನ್ನೆಲ್ಲ ಅವರಿಗೆ ಮೇಲಾದ ಮಹತ್ತಾದ ಘನವನ್ನು ಕೊಟ್ಟಿರೋ ಅದೇ ರೀತಿಯಲ್ಲಿ ಇವರನ್ನು ಸಹಾಯ ಮಾಡಿರಿ. ಇವರಿಗೆ ಒಳ್ಳೆ ಆರೋಗ್ಯ, ಸಮಾಧಾನ, ಸಾಲಗಳಿಂದ ಬಿಡುಗಡೆ, ಪ್ರಯಾಣಗಳಲ್ಲಿ ಸಹಾಯ, ಕುಟುಂಬಗಳಲ್ಲಿ, ಸಂಬಂಧಗಳಲ್ಲಿ ಬಲ, ಕೃಪೆಯನ್ನು, ಸಮಾಧಾನವನ್ನು ಕೊಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, shalom. Praise the Lord Jesus.